ವನ್ಯಜೀವಿ ಸಂಘರ್ಷಕ್ಕೆ ವರ್ಷದಲ್ಲೇ ಹತ್ತಕ್ಕೂ ಅಧಿಕ ಮಂದಿ ಬಲಿಯಾಗಿದ್ದಾರೆ. ರಾಜ್ಯದಲ್ಲಿ ವನ್ಯಜೀವಿ ವೈದ್ಯರ ಕೊರತೆಯಿಂದ ಸಾವು ನೋವು ಆಗಿದೆ ಅನ್ನುವಂತಹ ಆರೋಪ. ವನ್ಯಜೀವಿ ವೈದ್ಯರ ಕೊರತೆಯಿಂದ ಅವಘಡಕ್ಕೆ ಕಾರಣ ಅಂದರೆ ಅವರಿದ್ದಿದ್ರೆ ಆಗ್ತಾ ಇರಲಿಲ್ಲ ಅಂತ. ರಾಜ್ಯದ ಎಲ್ಲೇ ಕಾರ್ಯಾಚರಣೆ ಆದರೂ ಇರುವಂಥ ನಾಲ್ವರು ವೈದ್ಯರೇ ಭಾಗಿಯಾಗ್ತಾರೆ. Only four all state. ಪ್ರತಿ ಜಿಲ್ಲೆಗೊಂದು ಅಥವಾ ವೃತ್ತಕ್ಕೆ ಓರ್ವ ವೈದ್ಯರ ನೇಮಕ ಮಾಡಬೇಕು ಅನ್ನುವಂಥ ಒತ್ತಾಯ ಈಗ ರಾಜ್ಯದಲ್ಲಿ ವನ್ಯಜೀವಿ ವೈದ್ಯರ ನೇಮಕಕ್ಕೆ ಪರಿಸರವಾದಿಗಳು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ನೋಡಿ, ವನ್ಯಜೀವಿ ಮತ್ತು ಮಾನವನ ನಡುವಿನ ಸಂಘರ್ಷ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ನೋಡಿ, ಹತ್ತಕ್ಕಿಂತ ಅಧಿಕ ಮಂದಿ ಬಲಿಯಾಗಿದ್ದಾರೆ. ಅಂದರೆ ಯಾವುದೋ ಒಂದು ಕಾಡು ಪ್ರಾಣಿ ದಾಳಿ ಮಾಡ್ತು, ಆನೆ ತುಳು ಸಾಯಿಸ್ತು, ಅಥವಾ ಹುಲಿ ದಾಳಿ ಮಾಡ್ತು, ಚಿರತೆ ಕೊಂದು ಹೋಯಿತು. ಹತ್ತು ಹತ್ತಕ್ಕಿಂತ ಹೆಚ್ಚಿನ ಜನ ಇಲ್ಲಿ ಬಲಿಯಾಗಿದ್ದಾರೆ. ಕಾರಣ ಅಂತ ಹೇಳಿದ್ರೆ ವನ್ಯಜೀವಿ ವೈದ್ಯರ ಕೊರತೆ. ಅಂದರೆ ವನ್ಯಜೀವಿ ವೈದ್ಯರ ಕೊರತೆ ನಮ್ಮಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ನಾಲ್ಕೇ ಜನ ಇರೋದಂತೆ. ಅಂದರೆ ಎಕ್ಸ್ಪರ್ಟ್ಗಳಂತ ಹೇಳ್ತಾರಲ್ವಾ, ಈಗ ಅರವಳಿಕೆ ತಜ್ಞರು ಅಂತ ಹೇಳ್ತಾರೆ, ಶಾರ್ಪ್ ಶೂಟರ್ಸ್. ಈಗ ಮೊನ್ನೆ ಚಿರತೆ ಬೆಂಗಳೂರಲ್ಲಿ ಬಂದಾಗ ಬಂದಂಥ ಸಂದರ್ಭ, ಆಮೇಲೆ ಅರ್ಜುನಂದು ಅಲ್ಲಿ ಅರವಳಿಕೆ ಮದ್ದು ನೀಡೋದಂತ ಆಗಿರ್ಬೋದು. ಹೀಗೆ ಎಕ್ಸ್ಪರ್ಟ್ ಇರ್ತಾರಲ್ಲ, ಅವರು ನಮ್ಮಲ್ಲಿರೋದು ನಾಲ್ಕಂತೆ. ಹಾಗಾಗಿ ಅದರ ಸಂಖ್ಯೆಯನ್ನು ಜಾಸ್ತಿ ಮಾಡಬೇಕು. ಎಲ್ಲೇ ಕಾರ್ಯಾಚರಣೆ ಆದರೂ ಕೂಡ ಪ್ರತಿ ಜಿಲ್ಲೆಗೂ ಒಂದೊಂದು ಮಾಡಬೇಕು, ಅಥವಾ ವೃತ್ತಕ್ಕೆ ಓರ್ವ ವೈದ್ಯರ ನೇಮಕವನ್ನು ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಪರಿಸರವಾದಿಗಳು. ಯಾಕಂತ ಹೇಳಿದ್ರೆ ಈಗ ಮೈಸೂರಿನಿಂದ ಕರೆಸ್ಬೇಕು, ಮೈಸೂರಿನಿಂದ ಕರೆಸೋದ್ರಲ್ಲೇ ಇಲ್ಲೆಲ್ಲ ಚಿರತೆ ಹಾವಳಿ ಮಾಡಿ ಪರ್ಚಿ ಗಾಯ ಮಾಡಿ ಹೋಗ್ಬಿಟ್ಟಿರುತ್ತೆ. ಅಲ್ಲಿ ಬಂಡೀಪುರದಿಂದ ಕರೆಸ್ಬೇಕು. ಆಮೇಲೆ ಇನ್ನೊಂದು ಕಡೆಯಲ್ಲೋ ಚಿರತೆ ಬಂತು ಅಥವಾ ಹುಲಿ ಬಂತು, ಬನ್ನೇರುಘಟ್ಟದಿಂದ ಅಲ್ಲಿ ಹೋಗಬೇಕು. ಹಾಗಾಗಿನೇ ಜಿಲ್ಲೆಗೆ ಒಬ್ಬ ವೈದ್ಯರನ್ನು ನೇಮಕ ಮಾಡಿದ್ರೆ ಇನ್ನೂ ಅನುಕೂಲ ಆಗುತ್ತೆ, ಸಂಘರ್ಷಗಳನ್ನು ತಡಿಬೋದು, ಬಲಿಯಾಗೋದನ್ನು ತಡಿಬೋದು ಅನ್ನುವಂಥ ಒಂದು ಒತ್ತಾಯ ಅವ್ರದ್ದು.
ರಾಜ್ಯದಲ್ಲಿ ಅತಿ ಹೆಚ್ಚು ವನ್ಯಜೀವಿಗಳಿದ್ದಾವೆ. ಆದರೆ ಈ ವನ್ಯಜೀವಿಗಳು ಮತ್ತು ಸಫಾರಿ ಇತ್ಯಾದಿ ಎಲ್ಲ ಸೇರಿ ಎಲ್ಲ ಡಿವಿಷನ್ಗಳು ಸಿಕ್ಕಾಪಟ್ಟೆ ಇರೋದ್ರಿಂದ, ಆದರೆ ಇದಕ್ಕೆ ಎಲ್ಲ ಕಡೆಗೂ ಒಂದೊಂದು ವನ್ಯಜೀವಿ ವೈದ್ಯಾಧಿಕಾರಿ ಅನ್ನುವಂಥ ಹುದ್ದೆ ಇದೆ. ಆದರೆ ಆ ಹುದ್ದೆಗಳಿಗೆ ಇವತ್ತಿನ ತನಕ ಆ ಹುದ್ದೆಯಲ್ಲಿರುವಂತಹ ಅಧಿಕಾರಿಗಳು ಯಾರು ಅಂದರೆ ನಾಲ್ಕೇ ಜನ ವೈದ್ಯಾಧಿಕಾರಿಗಳಿದ್ದಾರೆ. ಬೇರೆಲ್ಲ ಕಡೆಯೂ ಸಹ ಹೊರಗುತ್ತಿಗೆ ಅಥವಾ ಬೇರೆ ಇಲಾಖೆಯಿಂದ ಇಲಾಖೆಗೆ ಬಂದಿರತಕ್ಕಂತಹ ವೈದ್ಯಾಧಿಕಾರಿಗಳು ಇರೋದ್ರಿಂದನೇ ಅನುಭವದ ಕೊರತೆಯಿಂದ ವನ್ಯಜೀವಿಗಳನ್ನು ಹಿಡಿಯುವಾಗ ಅಥವಾ ಅವುಗಳನ್ನ ಟ್ರೀಟ್ಮೆಂಟ್ ಮಾಡುವಾಗ ಸರಿಯಾದ ರೀತಿಯಾದಂಥ ಕ್ರಮಗಳನ್ನು ಅನುಸರಿಸದೇನೆ ಅಥವಾ ಆ ಕ್ರಮಗಳ ಬಗ್ಗೆ ಮಾಹಿತಿ ಇಲ್ಲದೇ ಅವರು ಡಾ ವೈದ್ಯಾಧಿಕಾರಿಗಳು ತಪ್ಪು ಒಂದು ಕ ಚಿಕಿತ್ಸೆಯನ್ನು ಮಾಡಿ ವನ್ಯಜೀವಿಗಳು ಪದೇ ಪದೇ ಸಾಯ್ತಾ ಇದ್ದಾವೆ. ಈ ಕಾರಣದಿಂದಾಗಿ ನುರಿತ ವನ್ಯಜೀವಿಗಳ ಒಂದು ನುರಿತ ವೈದ್ಯಾಧಿಕಾರಿಗಳ ಒಂದು ಅವಶ್ಯಕತೆ ನಮ್ಮ ರಾಜ್ಯಕ್ಕಿದೆ. ಈ ದಿಸೆಯಲ್ಲಿ ಕೂಡಲೇ ರಾಜ್ಯ ಸರ್ಕಾರ ತಾತ್ಕಾಲಿಕ ಹುದ್ದೆಯಲ್ಲಿ ಇರ್ತಕ್ಕಂಥವ್ರನ್ನ ಮತ್ತು ಇವ್ರನ್ನೆಲ್ಲ ಬಿಟ್ಟು ನೇರವಾಗಿ ನೇಮಕಾತಿಯನ್ನು ಮಾಡಿ ಇಲಾಖೆಗೆ ಅನುಭವದಲ್ಲಿರ್ತಕ್ಕಂತಹ ವೈದ್ಯಾಧಿಕಾರಿಗಳ ನೇಮಕ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ. ಇಡೀ ಈಗ ಪರ್ಮನೆಂಟ್ ಹುದ್ದೆ ಅಂತೇಳಿ ಏನಿದೆ, ಈ ಹುದ್ದೆ ನಾಲ್ಕೇ ನಾಲ್ಕೇ ಜನ ಇದ್ದಾರೆ. ಆ ನಾಲ್ಕೇ ಜನ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಬೇಕಾದಂಥ ಕಾರ್ಯ ಒತ್ತಡ ಇರೋದ್ರಿಂದ ಸಿಕ್ಕಾಪಟ್ಟೆ ತೊಂದರೆಗಳಾಗ್ತಾ ಇದ್ದಾವೆ. ಹಾಗಾಗಿ ಪ್ರತಿ ಒಂದು ವನ್ಯಜೀವಿ ವಿಭಾಗಕ್ಕೆ ಮತ್ತು ಸಾಂದ್ರತೆ, ಅತಿ ಸಾಂದ್ರತೆ ಎಲ್ಲಿದೆ ವನ್ಯಜೀವಿಗಳದ್ದು, ಆ ಸಾಂದ್ರತೆಯ ಅನುಸಾರವಾಗಿ ಇಲಾಖೆಗೆ ವೈದ್ಯಾಧಿಕಾರಿಗಳ ನೇಮಕ ಆಗಬೇಕು ಅಂತ.
ಮತ್ತಷ್ಟು ಮಾಹಿತಿ ನವೀನ್ ನೀಡ್ತಾರೆ. ನವೀನ್, ಈಗ ಕಾರ್ಯಾಚರಣೆ ಸಂದರ್ಭದಲ್ಲಿ ಪ್ರಾಣಿಗಳು ಸಾವನ್ನಪ್ಪೋದು ಅಥವಾ ಮನುಷ್ಯರು ಸಾವನ್ನಪ್ಪೋದು, ಮೊನ್ನೆ ಉದಾಹರಣೆಗೆ ನಮ್ಮ ಅರ್ಜುನ್ ಸಾವೇ ಆಯಿತು. ಹಾಗಾಗಿ ಈಗ ನಿತಿನ್ ಅಂತಹ ಪರಿಸರವಾದಿಗಳು ಹೇಳೋದ್ರಲ್ಲೂ ಒಂದು ಒಂದು ರೀತಿ ಬೆಲೆ ಇದೆ ಅಂತ ಅರ್ಥ. ಅಂದರೆ ಈ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನೋದು.
ಖಂಡಿತವಾಗ್ಲು ಪ್ರಭು, ಯಾಕಂದ್ರೆ ರಾಜ್ಯದಲ್ಲಿ ಒಂದು ಕಡೆ ಈಗಾಗಲೇ ಸಾಕಷ್ಟು ಮಾನವ ವನ್ಯಜೀವಿ ಸಂಘರ್ಷ ನಿರಂತರವಾಗಿ ಕಳೆದ ಕೆಲವು ತಿಂಗಳಿಂದ ಈಚೆಗೆ ಕೂಡ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಅಂದ್ರೆ ಯಾವ ಪ್ರಮಾಣದಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ಇದೆ ಅಂತೇಳಿ. ಒಂದು ಕಡೆ ರಾಜ್ಯದಲ್ಲಿ ಹುಲಿ, ಚಿರತೆ, ಆನೆಗಳ ಸಂಖ್ಯೆ ಅಗ್ರಗಣ್ಯ, ದೇಶದಲ್ಲೇ ಅತಿ ಹೆಚ್ಚು ಕರ್ನಾಟಕ ರಾಜ್ಯದಲ್ಲಿ ಕೂಡ ಇರುವಂತದ್ದು. ಯಾಕಂದ್ರೆ ಒಂದು ಕಡೆ ಭಾರತದ ಶೇಕಡ ಇಪ್ಪತ್ತರಷ್ಟು ಆನೆ ಸಂತತಿ ನಮ್ಮ ಕರ್ನಾಟಕದಲ್ಲಿ ಇದ್ರೆ ಹದಿನೆಂಟರಷ್ಟು ಹುಲಿ ಸಂತತಿ ರಾಜ್ಯ ದೇಶದ ರಾಜ್ಯದಲ್ಲಿರುವಂತದ್ದು. ಜೊತೆಗೆ ಐದು ರಾಷ್ಟ್ರೀಯ ಉದ್ಯಾನವನಗಳಿರ್ಬೋದು, ಜೊತೆಗೆ ಮೂವತ್ತು ವನ್ಯಜೀವಿ ಅಭಯಾರಣ್ಯಗಳು ಕರ್ನಾಟಕ ರಾಜ್ಯದಲ್ಲಿ ಇರುವಂತದ್ದು, ಜೊತೆಗೆ ಹದಿಮೂರು ಅರಣ್ಯ ವೃತ್ತ ಹಾಗೂ ಆರ್ನೂರು ಅರಣ್ಯ ವಲಯಗಳು ಮಲೆನಾಡು ರಾಜ್ಯದ ಇರುವಂತದ್ದು. ಹಾಗಾಗಿ ಈ ಎಲ್ಲಾ ವಲಯಗಳಲ್ಲೂ ಕೂಡ ಕೇವಲ ನಾಲ್ಕು ಜನ ವೈದ್ಯರು ಮಾತ್ರ ವನ್ಯಜೀವಿ ವೈದ್ಯರ ರಾಜ್ಯದಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಒಂದು ಕಡೆ ಇಲ್ಲಿ ಈ ವನ್ಯಜೀವಿ ವೈದ್ಯರ ಕೊರತೆಯಿಂದಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇರೋದು. ಯಾಕಂದ್ರೆ ಹದಿಮೂರು ಅರಣ್ಯ ವೃತ್ತಗಳಿದೆ, ಆರ್ನೂರಕ್ಕೂ ಹೆಚ್ಚು ಅರಣ್ಯ ವಲಯಗಳಿದ್ರು ಕೂಡ ಇಡೀ ರಾಜ್ಯದಲ್ಲಿ ಕೇವಲ ನಾಲ್ಕು ವೈದ್ಯರು ಮಾತ್ರ ಇರುವಂತದ್ದು. ಅಂದ್ರೆ ಪರಿ ಕನಿಷ್ಠ ಜಿಲ್ಲೆಗೆ ಒಬ್ಬರಂತೆ ಅರಣ್ಯ ಏನು ವನ್ಯಜೀವಿ ವೈದ್ಯರ ನೇಮಕ ಮಾಡಿದ್ರು ಕೂಡ ಒಂದಷ್ಟು ಸಮಸ್ಯೆಗಳನ್ನ ಬಗೆಹರಿಸಲ್ಲಿ ಅರಣ್ಯ ಇಲಾಖೆ ಅಥವಾ ಸರ್ಕಾರ ಕ್ರಮವನ್ನ ಕೈಗೊಳ್ಳಬಹುದಿತ್ತು. ಆದ್ರೆ ಪ್ರಮುಖವಾಗಿ ಈಗ ರಾಜ್ಯದ ಯಾವುದೇ ಭಾಗದಲ್ಲಿ ಆನೆ ದಾಳಿಗಳಿರ್ಬೋದು ಅಥವಾ ಚಿರತೆ ದಾಳಿಗಳಿರ್ಬೋದು ಅಥವಾ ಆನೆಗಳ ಸೆರೆ ಹಿಡಿಯುವ ಕಾರ್ಯಾಚರಣೆ ಇರ್ಬೋದು, ಯಾವುದೇ ಆದ್ರೂ ಕೂಡ ಕೇವಲ ನಾಲ್ಕು ಜನ ವೈದ್ಯರು, ಏನು ಮೈಸೂರು, ಹುಣಸೂರು ಮತ್ತೆ ಬಂಡೀಪುರ ಹಾಗೂ ನಾಲ್ಕು ಕಡೆಗಳಲ್ಲಿ ಏನು ಅರಣ್ಯ ವೈದ್ಯರಿದ್ದಾರೆ, ಅವರನ್ನೇ ಕೂಡ ಪದೇ ಪದೇ ಕಾರ್ಯಾಚರಣೆಗೆ ಬಳಸುವ ಕೆಲಸವನ್ನ ಮಾಡ್ತಾರೆ. ಆದ್ರೆ ಒಂದು ಕಡೆ ಈಗಾಗಲೇ ಈ ಒಂದು ಕಾರ್ಯಾಚರಣೆಗಳ ಮಾರ್ಗಸೂಚಿ ಪ್ರಕಾರ ಒಂದು ಕಾರ್ಯಾಚರಣೆ ಮಾಡುವ ಸಂದರ್ಭದಲ್ಲಿ ಇಬ್ಬರು ವೈದ್ಯರು ಇರಬೇಕಾಗುತ್ತೆ. ಆದ್ರೆ ಇಲ್ಲಿ ಇಡೀ ರಾಜ್ಯದಲ್ಲಿ ಇರುವಂತಹ ವೈದ್ಯರುಗಳು ಕೇವಲ ನಾಲ್ಕು. ಹಾಗಾಗಿ ರಾಜ್ಯದ ಯಾವುದೇ ಮೂಲೆಯಲ್ಲಿ ಕಾರ್ಯಾಚರಣೆಗಳಾದ್ರೂ ಕೂಡ ಈ ನಾಲ್ಕು ವೈದ್ಯರೇ ಹೋಗ್ಬೇಕಾಗುತ್ತೆ. ಈಗಾಗಲೇ ನಾವು ಕೂಡ ಗಮನಿಸಿದ್ರೆ ಈ ಹಿಂದೆ ಕೂಡ ಅರ್ಜುನ ಆನೆ ಸಾವನ್ನಪ್ಪಿತು, ಅದರ ಕೆಲವು ದಿನಗಳ ಹಿಂದೆ ಅಷ್ಟೇ ಏನು ಶಾರ್ಪ್ ಶೂಟರ್ ವೆಂಕಟೇಶ್ ಅವರು ಕೂಡ ಸಾವನ್ನಪ್ಪಿದ್ರು. ಜೊತೆಗೆ ಈಗಾಗಲೇ ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಈ ವನ್ಯಜೀವಿ ದಾಳಿಗಳಿಗೆ ರಾಜ್ಯದಲ್ಲಿ ಹತ್ತು ಜನರು ಸಾವನ್ನಪ್ಪಿರುವಂತದ್ದು. ಅಂದ್ರೆ ಒಂದು ಕಡೆ ಮನುಷ್ಯರು ಕೂಡ ಸಾವನ್ನಪ್ತಾ ಇದ್ದಾರೆ, ಅರಣ್ಯ ಇಲಾಖೆ ಸಿಬ್ಬಂದಿ ಕೂಡ ಸಾವನ್ನಪ್ತಾ ಇದ್ದಾರೆ, ಅದರ ಜೊತೆಗೆ ಪ್ರಾಣಿಗಳು ಕೂಡ ಸಾವನ್ನಪ್ಪ ಕೆಲ ಸಾವನ್ನಪ್ಪೋದನ್ನ ನಾವು ಈಗಾಗಲೇ ನೋಡ್ತಾ ಇದ್ದೇವೆ. ಹಾಗಾಗಿ ಒಂದು ಕಡೆ ರಾಜ್ಯ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಕನಿಷ್ಠ ಪಕ್ಷ ರಾಜ್ಯದ ಪ್ರತಿ ಜಿಲ್ಲೆಗೆ ಓರ್ವರಂತೆ ಒಬ್ಬ ವನ್ಯಜೀವಿ ವೈದ್ಯರ ನೇಮಕ ಮಾಡಬೇಕು. ಇಲ್ಲ ಅಂದ್ರೆ ಅಟ್ಲೀಸ್ಟ್ ಹದಿಮೂರು ಅರಣ್ಯ ವೃತ್ತಗಳಿದೆ. ಆ ವೃತ್ತಗಳಿಗೆ ಓರ್ವ ಏನು ವನ್ಯಜೀವಿ ವೈದ್ಯರ ನೇಮಕ ಮಾಡಿದ್ರೆ ಈ ರೀತಿಯಲ್ಲಿ ಒಂದಷ್ಟು ಕಾರ್ಯಾಚರಣೆಗಳಿರ್ಬೋದು ಅಥವಾ ಯಾವ್ದಾದ್ರು ಕಾರ್ಯಾಚರಣೆಗಳಿಗೆ ಒಂದಷ್ಟು ಅನುಕೂಲ ಆಗುತ್ತೆ. ಜೊತೆಗೆ ಶಾರ್ಪ್ ಶೂಟರ್ಗಳು ಕೂಡ ಇದ್ರೂ ಕೂಡ ಅನುಕೂಲ ಆಗುತ್ತೆ. ಪ್ರಮುಖವಾಗಿ ಈ ವೈದ್ಯರ ಕೊರತೆಯಿಂದ ಪ್ರಸ್ತುತ ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನೇ ಶಾರ್ಪ್ ಶಾರ್ಪ್ ಶೂಟರ್ ಆಗಿ ಇಲಾಖೆ ಕೂಡ ಬಳಸ್ಕೊಂತಾ ಇರುವಂತದ್ದು. ಹಾಗಾಗಿ ಇವತ್ತು ಪರಿಸರ ಆಸಕ್ತರು ಜೊತೆಗೆ ವನ್ಯಜೀವಿ ಪ್ರಿಯರು ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತಾ ಇರುವಂತದ್ದು. ರಾಜ್ಯ ಸರ್ಕಾರ ತ್ವರಿತವಾಗಿ ಮಧ್ಯಪ್ರದೇಶ ಮಾದರಿಯಲ್ಲಿ ಈ ಒಂದು ನೇಮಕಾತಿಯನ್ನ ಮಾಡಬೇಕು, ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಕೂಡ ವನ್ಯಜೀವಿ ವೈದ್ಯರನ್ನು ನೇಮಕ ಮಾಡಬೇಕು ಅನ್ನೋ ಒತ್ತಾಯವನ್ನ ಕೂಡ ಮಾಡ್ತಾ ಇರುವಂತದ್ದು. ಪ್ರಭು.
Thank you Naveen ಮಾಹಿತಿಗಾಗಿ. ನೋಡಿ, ಈಗ ವನ್ಯಜೀವಿ ವೈದ್ಯರು ಏನಿದ್ದಾರೆ ಅದರಲ್ಲೂ ಎಕ್ಸ್ಪರ್ಟ್ಗಳಂತ ಇರ್ತಾರಲ್ವ, ಅವರ ಒಂದು ಸಂಖ್ಯೆನ ಜಾಸ್ತಿ ಮಾಡಬೇಕು. ಇಲ್ಲದೇ ಇದ್ದರೆ ವನ್ಯಜೀವಿ ಮತ್ತು ಮಾನವ ನಡುವಿನ ಸಂಘರ್ಷ ಅದು ನಡೆದು ಅಲ್ಲಿ ಪ್ರಾಣಿ ಆದರೂ ಬಲಿಯಾಗಿರುತ್ತೆ ಅಥವಾ ಮನುಷ್ಯ ಆದರೂ ಬಲಿಯಾಗಿರ್ತಾನೆ. ಸುಮ್ಮನೆ ಯಾಕೆ ಜೀವಗಳು ಹೋಗಬೇಕು? ಅದೇ ಒಬ್ಬ ಗೊತ್ತಿರುವಂತಹ ವೈದ್ಯರಿದ್ದರೆ ಏನಾಗುತ್ತೆ, ಅವರಿಗೆ ಸರಿಯಾಗಿ ಅನುಭವ ಇರುತ್ತೆ. ಹಾಗಾಗಿ ಯಾರಿಗೆ ಯಾವಾಗ ಅಂದರೆ ಯಾವ ಪ್ರಾಣಿಗೆ ಯಾವ ರೀತಿಯಾದಂಥ ಅರವಳಿಕೆ ಮದ್ದನ್ನು ನೀಡಬೇಕು ಅನ್ನುವಂಥ ಮಾಹಿತಿ ಇರೋದ್ರಿಂದ ಈ ರೀತಿ ಬದಲಾವಣೆ ಆಗಬೇಕು ಅಂತ ಬಯಸ್ತಾ ಇದ್ದಾರೆ.